ಮತ್ತೆ ಒಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ನಾನು ನಿಮ್ಮ M K Mahi J C B vlogger. Main ನಿನ್ನೆ ವಿಡಿಯೋ ನೋಡಿರ್ತೀರೋ ಎಲ್ಲರೂ, ನಂದು ಗೋಳು ಬಾದಿಗಳು ಎಲ್ಲ ಏನೇನಿತ್ತು ಅಂತ ಹೇಳ್ಬಿಟ್ಟು ತಿರ್ಗಾ ಮತ್ತೆ ಗ್ಯಾರೇಜ್ಗೆ ಹೋಗಿದ್ದು, ಅಲ್ಲಿ ಇಲ್ಲಿ ಸುತ್ತಾಡಿದ್ದು. ಯಾರು ನೋಡಿಲ್ಲ ಅಂದರೆ ನನ್ನ ಚಾನಲಲ್ಲಿ ಇರ್ತೈತೆ, ಒಂಚೂರು ನೋಡ್ಬಿಡ್ರಿ. ಇವತ್ತೇನು ಇಲ್ಲ ಫ್ರೆಂಡ್ಸ್, ಇವತ್ತು ಟೇಕಲಲ್ಲಿ ಗ್ಯಾರೇಜ್ ಬಂದಿದ್ರೆ ಅವ್ರನ್ನಂತೂ ಫೋನ್ ಮಾಡಿ ಕೇಳ್ಕೊಂಡು, ಅಣ್ಣ ಅಂಗಡಿ ಓಪನ್ ಇದೆಯಾ, ಏನು ತೆಗಿತೀರಾ ಇಲ್ಲ ಅಂತೇಳಿ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಓಪನ್ ಆದಮೇಲೆ ಇವಾಗ ಪಾರಮ್ ಹತ್ರದಿಂದ ಗಾಡಿ ತಗೊಂಡು ಹೋಗ್ತಾ ಇರೋದು ಮೈನ್ ಫಸ್ಟ್ ಆಫ್ ಆಲ್. ನೀವು ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ಏನಾದರೂ ನೋಡ್ತಾ ಇದ್ರೆ ಲೈಕ್ ಒಂದು ಒತ್ಬಿಡ್ರಿ, ಸ್ವಲ್ಪ ಒಂಚೂರು ನಮಗೂ ಇನ್ನೂ ವೀಡಿಯೋಸ್ ಮಾಡಬೇಕು ಅನ್ನೋದು ಸ್ವಲ್ಪ ಖುಷಿ ಜಾಸ್ತಿ ಆಗುತ್ತೆ. ಹಂಗೆ ಹೊಸದಾಗಿ ಯಾರನ್ನ ನೋಡ್ತಾ ಇದ್ರೆ ಒಂಚೂರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಒತ್ಬಿಡ್ರಿ. ಓಕೆ ಫ್ರೆಂಡ್ಸ್, ಇನ್ನು ಗ್ಯಾರೇಜ್ ಹತ್ರ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಏನೇನು ಆಗ್ತಾ ಇದ್ದೀನಿ, ಏನು ಎತ್ತ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಡೀಟೇಲ್ ಆಗಿ ಹೇಳ್ತೀನಿ. ನೀವು ಖಂಡಿತ ಯಾರು ಸ್ಕಿಪ್ ಮಾಡ್ದಿರಾ ವಿಡಿಯೋ ನೋಡಿ. Okay friends, bye. First ಆದರೆ ನಾವು ಇವಾಗ ಜೆ ಸಿ ಬಿ ಗ್ಯಾರೇಜ್ ಹತ್ರ ಹೋಗ್ಬೇಕು. ಏನಕ್ಕಪ್ಪ ಜೆ ಸಿ ಬಿ ಗ್ಯಾರೇಜ್ ಹತ್ರ ಅಂತ ನೀವು ಕೇಳ್ಬೋದು, ಯಾಕಂದರೆ ಐಟಮ್ಗಳು ಎಲ್ಲ ಇರೋದು ಇಲ್ಲೇ. ಐಟಮ್ ತಗೊಂಡು ಆಮೇಲೆ ವೆಲ್ಡಿಂಗ್ ಶಾಪ್ ಹತ್ರ ಹೋಗ್ಬೇಕಾಗುತ್ತೆ. ಇದು ಪಿನ್ನು ಬುಷು ಕಿಟ್ಟೆ ತಗೊಂಬಂದ್ಬಿಟ್ಟಿದ್ದೀನಿ. ಇದು ಪ್ರೈಸ್ ಬಂದು ಆರು ಸಾವಿರ ಆಗ್ತದ. ಎಲ್ಲ ಕಿಟ್ ಕಿಟ್ಟೆ ಟೋಟಲ್ ಬಕೆಟ್ ಬ್ಯಾಗ್ ಬಕೆಟ್ದು ಐದು ಪಿನ್ನು ಬುಷುಗಳು ಎಲ್ಲ ಬಂದ್ಬಿಡ್ತೈತೆ ನೋಡ್ರಿ. ಇಲ್ಲಿ ಸರಿ ಈಗ ಆರು ಸಾವಿರ ಅಂತ ಕಾಣಿಸ್ತೈತೆ ರೇಟು. ಹೆಂಗೋ ಬಕೆಟ್ದು ಒಂದು ಕಾಟ ತಡಿತೈತೆ, ಕೊಯ್ಯ ಕೊಯ್ಯ ಅನ್ನೋದು ಒಂಥರ ಅಲ್ಲಾಡೋದು ಬಕೀಟು. ಇನ್ನು ಬಾಣಿಗ್ಲೆ ತಕ್ಕ ಏನಕ್ಕೂ ಟೆನ್ಷನ್ ಇರಲ್ಲ, ಆರಾಮಾಗಿ ಈಸಿಯಾಗಿ ಎತ್ಕೊಂಡು ಹೋಗ್ಲೇಬೋದು. ಮೇಯ್ನ್ ಏನಪ್ಪ ಅಂದ್ರೆ ವಿಷಯ ಅಂದರೆ, ಈ ಬಾಣಿಗಳೆಲ್ಲ ಎತ್ತಕ್ಕೆ ಹೋದಾಗ ನಾನೇ ಒಂದು ಕಡೆ ಹೇಳಿದ್ರೆ ಬಕೀಟೇ ಒಂದು ಕಡೆ ಹೋಗ್ತಾಯಿತ್ತು, ದೊಡ್ಡ ತಲೆನೋವು ಬಂದ್ಬಿಟ್ಟಿತ್ತು. ಇವಾಗ ಹೆಂಗೋ ಚೇಂಜ್ ಮಾಡೋ ಪಟ್ಟಿಗೆ ಫುಲ್ಲು ಖುಷಿ ನನಗಂತೂ. ಇನ್ನು ಆರಾಮಾಗಿ ಕೆಲಸ ಮಾಡ್ಕೊಂಡು ಬಾಣಿಗಳು ಸ್ಟ್ರೈಟಾಗಿ ಎತ್ಬೋದು, ಬಲ್ಲೆ ಎತ್ಬೋದಿಲ್ಲ. ಓಕೆ ಫ್ರೆಂಡ್ಸ್, ಇನ್ನು ಏನೇನು ನಡೀತಾ ಇರ್ತದೆ ಎಲ್ಲ ವೀಡಿಯೋ ಮಾಡ್ತಾ ಇರ್ತೀನಿ. ಹಂಗೆ ನೀವು ಒಂಚೂರು ಸಬ್ಸ್ಕ್ರೈಬ್ ಒಂಚೂರು ಲೈಕ್ ಒತ್ತೋದು ಮಾತ್ರ ಯಾರು ಮರಿಲೇ ಬ್ಯಾಟ್ರಿ ಅಷ್ಟೇ, ಇನ್ನೇನಿಲ್ಲ. ಇನ್ನು ಏನಿಲ್ಲ, ಇನ್ನು ಮಾಡ್ತೀವಿ ಅಷ್ಟೆ. ಬಕೆಟ್ ಪಿನ್ನೆಲ್ಲ ಈಚೆ ಕಡೆ ಹೊಡಿತಾರೆ ಫ್ರೆಂಡ್ಸ್. ಇನ್ನು ಬಕೆಟ್ ತೆಗೆದುಬಿಟ್ಟು ನೋಡ್ಬೇಕು ಇನ್ನು ಏನೇನು ಮಾಡ್ತಾರೋ. ನಾನು ಸ್ಟಾರ್ಟ್ ಮಾಡಿ ಗಾಡಿನಲ್ಲಿದ್ದೀನಿ, ಯಾಕಂದರೆ ಅದು ಡೌನ್ ಆಗ್ತಾ ಇರ್ತೈತೆ ಬೂಮ್ ನಮ್ಮದು. ಅದಕ್ಕಿಂತ ಲೈಟಾಗಿ ಒಂಚೂರು ಮೇಲ್ ಕೆಲ್ತಾ ಇದ್ರೆ ಅವನ್ಕ ಹೊಡೆಯೋನ್ಕು ಸ್ವಲ್ಪ ಫ್ರೀ ಆಗಿರ್ತೈತೆ. ಅದರಿಂದ ಬಕೆಟ್ ಅಂತೂ ನೀಟಾಗಿ ಓಪನ್ ಮಾಡಿ ಸೈಡ್ಗೆ ಇಕ್ಕೊಂಬಿಟ್ನಿ. ತಿರ್ಗಾ two pin link three pin link ಎಲ್ಲ ಬಿಚ್ಚಬೇಕು. ಅವನು ಹುಡುಗನು ಎಲ್ಲ ಸ್ಪಾನರ್ ಎತ್ಕೊಂಬರ್ತೀನಿ ಇರಮ್ಮ ಅಂತ ಹೇಳ್ಬಿಟ್ಟು ಹೋಗೋನು.
ಚೆನ್ನಾಗಿ ಮಾಡಪ್ಪ ವಿಡಿಯೋಗಳು. ಇನ್ಸ್ಟಾಗ್ರಾಮ್ ಚೆನ್ನಾಗಿ ಮಾಡು, ಚೆನ್ನಾಗಿ ಮಾಡು. ಆರಾಮ.
ಆರಾಮ್.
ತಿರ್ಗಾ ಮತ್ತೆ ಅಲ್ಲಿ ಗ್ಯಾರೇಜ್ ಪಕ್ಕದಾಗ ಬಟ್ಟೆ ಅಂಗಡಿ ಅಣ್ಣೊಬ್ರು ವಿಡಿಯೋ ಚೆನ್ನಾಗಿ ಮಾಡ್ತೀಯಣ್ಣ ಅಂತೇಳಿ ಮಾತಾಡ್ಸಿದ್ರು. ತುಂಬ ಖುಷಿ ಆಯಿತು ಈ ಥರ ಮಾತಾಡ್ಸ್ಬೇಕಾದ್ರೆ, ಯಾಕಂದರೆ ನಮ್ಮನ್ನು ಸ್ವಲ್ಪ ಗು ಗುರ್ತು ಹಿಡಿತಾವ್ರಂದರೆ ತುಂಬ ಖುಷಿ ಆಗ್ತೈತೆ ಫ್ರೆಂಡ್ಸ್.
ಏ ಅಲ್ಲಿ ನಿಧಾನ ಅದು ಜಮ್ಮನ್ ಇಲ್ಲ ಎಲ್ಲ ಬುಷುಗಳು ಹೋಗವೆ, ಅದಕ್ಕೆ ಹೌದು ಜಾಮ್ ಆಗ್ತಾ ಇರೋದು. ಪಿನ್ನು ತಮ್ದೈತೆ, ಹ್ಞೂ ತಮ್ದೈತೆ ಬಿಡು ಪಿನ್ನುನು. ಏ ಹುಷಾರ್, ಕಾಲ್ ಮೇಲೆ ಬರ್ತೈತೆ, ಕಾಲ್ ಮೇಲೆ ಬರ್ತೈತೆ.
ಇಲ್ಲಿ ನೋಡ್ರಿ, ಇಲ್ಲಿ ಇದ್ರಕ್ಕೆ ಏನಂತ ಹೇಳೋದಂತ ಹೇಳ್ಬಿಟ್ಟು ನನಗೂ ಅರ್ಥ ಆಗ್ತಾ ಇಲ್ಲ, ನೀವೇ ಹೇಳ್ಬಿಡ್ರಿ ಒಂದು ಕಮೆಂಟ್ ಆಗ. ಇದು ಬುಷು ಹೋಗೈತೆ, ಇದೂನು ಬೇರೆ ಚೈನ್ ಮಾಡಬೇಕು. ಇದು ಹೊಗೆ ಹಾಕೊಂಡೈತೆ, ಇದು ಚೈನ್ ಮಾಡ್ಬೇಕು ಬುಷು. ಇನ್ನು ಇದ್ರಾಗ ಯಾವುದು ಇಲ್ಲ ಬುಷುಗಳು ಚೈನ್ ಮಾಡೋದು. ಟೂ ಪಿನ್ ಲಿಂಕಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಈ ತರ ಪರಿಸ್ಥಿತಿ ಆಗೈತೆ ಎರಡರಲ್ಲೂ. ಒಬ್ಬೊಬ್ಬ ಓಹೋ ಹೋ ಹೋ, ಯಾವ್ದಯ್ಯ ಇದು? ಅಯ್ಯೋ ಅಯ್ಯೋಪ್ಪ, ಭಯಂಕರ ಟೂ ಪಿನ್ ಲಿಂಕು. ಇರೋ ಲೆಕ್ಕ ಹೊಸದೇ ಹಾಕ್ಬೇಕು, ನಾವು ಹಳೆದ್ರನ್ನೇ ಹಾಕಿ ಉಜ್ಜುತ್ತಾ ಇದ್ದೀರಿ. ಈ ಕಡೆ ನೋಡ್ರಿ, ಇಲ್ಲಿ ನೋಸ್ ಏನ್ ಗತಿ ಆಗೈತೆ. ಇದ್ರಕ್ಕ ನೀವೇ ಒಂಚೂರು ಕಮೆಂಟ್ ಮಾಡಿ ತಿಳಿಸ್ಬೇಕು.
ತಿರ್ಗಾ ಹಂಗೆ ಹೋಟ್ಲ್ಗೆ ಹೋದ್ನಿ ಫ್ರೆಂಡ್ಸ್, ಯಾಕಂದರೆ ಇನ್ನು ಟೈಮ್ ಸರಿಗ ಬೂಸ ಬೇಕಲ್ಲ, ಒಟ್ಟಿಗೆ ಒಂಚೂರು ಏನೋ ತುಂಬೇಣೋಣ ಅಂತ ಹೇಳ್ಬಿಟ್ಟು ಅಲ್ಲೋಗ ಪಟ್ಕೆ ಪೂರಿನೂ ವಡಿಗಳು ಬೋಂಡಗಳು ಕೊಟ್ಟರು, ಚೆನ್ನಾಗಿದ್ವು. ಯಾವುದೋ ಒಂದು ಟೈಮ್ಗೆ ಒಂಚೂರು ತಿನ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ತಿಂತಾ ಇದ್ದೀನಿ ಫ್ರೆಂಡ್ಸ್.
ಹೆಂಗೋ ಬೆಳಗ್ಗೆ ಬೆಳಗ್ಗೆನೆ ಸ್ವಲ್ಪ ಟೈಮ್ ಕ ಟಿಫನ್ ತಿನ್ನೋ ಪಾಟ್ಕ ಸೂಪರಪ್ಪ ದೇವ್ರೆ. ಇಲ್ಲಿ ಇನ್ನೂ ಏನೂ ಮಾಡಿಲ್ಲ ಗಾಡಿ ಹತ್ರ, ನೋಡ್ತಾ ಇರ್ಬೋದು, ಇನ್ನೂ ಎಲ್ಲ ಹಂಗೆ ಐತೆ. ನೋಡೋಣ.
ನೋಡಿ ಫ್ರೆಂಡ್ಸ್, ಮೇಯ್ನ್ ಗ್ಯಾರೇಜ್ಗೆ ಬರೋ ವಿಷಯ ಮೇಯ್ನ್ ಪಿನ್ನು ಬುಷ್ ಅಂತಲ್ಲ. ಇಲ್ಲಿ ನೋಡಿ, ಇದು ಇದು ಸ್ಟ್ರೈಟ್ ಆಗೈತಾ, ಇದು ನೋಡಿ, ಇದು ಬೆಂಡ್ ಆಗೈತೆ ನೋಡಿ, ಕಾಣಿಸ್ತಾ ಇರ್ಬೋದು ಬೆಂಡ್ ಆಗಿರೋದು. ಇದ್ರ ನಿಂಕನೇ ಮೇಯ್ನ್, ಯಾಕಂದ್ರೆ ಪಿನ್ನುಗಳು ಹಾಕೋ ಪಟ್ಕೆ ಪಿನ್ನುಗಳು ಕಟ್ಟಾಗ್ತೈತೆ ನೋಸ್ತಾಗ ನಿಂಕ. ಅದ್ರ ನಿಂಕ ಇದು ಒಂಚೂರು ಲೈಟಾಗಿ ಬೆಂಡ್ ಬಂದಂಗೈತೆ, ಇಲ್ಲ ಇದೇ ಜಾಸ್ತಿ ಬೆಂಡ್ ಬಂದಿರೋದು. ಈ ಬುಡ ಕೀಳ್ಬೇಕಾದ್ರೆ ಬೆಂಡ ಹೋಗಿದ್ದದು ಬೆಂಡ್ ಬೇಕಾದ್ರೆ.
ನೋ ಸಾಯೋಗಯ್ಯ, ನಂಗ್ ಗೊತ್ತಿಲ್ಲ.
ಇಲ್ಲ ಬಾರಯ್ಯೋ, ಏಮನ ಏನನ್ನ ಹೇಳ್ಬಿಟ್ಟು ಹೋಗ್ ಬಾರಯ್ಯ.
ಯೋ ಮಕೊದ್ದಯ್ಯ, ಮಿಸಾಸ್ ಮಕೊದ್ದಯ್ಯ.
ಯಾಕಯ್ಯ
ಶಾನ ನೋಡ್ಬಿಟ್ಟು ಫೋನ್ ಹಾಕೋರೆ, ಏನ್ ಅವನ ಜೊತೆ ನೀನ್ ಹೆಂಗ್ ಸೇರಿದ್ದೆ ಅಂತ.
ಏನಂತ?
ಅವತ್ ಕ್ಯಾಲರಿ ಇನ್ಸಿಲ್ಲ ಅವತ್ತು.
ಹಾ ನೋಡಿ ಫ್ರೆಂಡ್ಸ್, ನಮ್ಮ ಜೊತೆಗೆ ಸೇರಿದಕ್ಕೂ ಫೋನುಗಳು ಮಾಡಿ ಏನನ್ ಬೈದ್ರೇನಾ ಹೇಳ, ಏಯ್ ಕತ್ತರಿಸಾಕ್ತೀನಿ ಹೇಳ, ಹೇಳ ಕತ್ತರಿಸಾಕ್ತೀನಿ ಯಾರನ್ನೇನ ಅಂದಿದ್ರೆ ಹೇಳ.
ಓ ಓ ಅಣ್ಣ, ಆಮೇಕ ಓ ಆಮೇಕ ಆಮೇಕ ಬೇಡ.
ಹಾ
ಫ್ರೆಂಡ್ಸ್, ಕಿಟ್ ಓಪನ್ ಮಾಡ್ತಾ ಇದ್ದೀರಿ, ನೀವು ನೋಡ್ಬೋದು. ನೋಡಿ ಫ್ರೆಂಡ್ಸ್, ಈ ಬಾಕ್ಸ್ ಒಳಗಡೆ ಫುಲ್ ಬಕೆಟ್ ಪಿನ್ನು, ಬಕೆಟ್ದು ಟೂ ಪಿನ್ ಲಿಂಕು ಎಲ್ಲ ಪ್ರತಿಯೊಂದು ಬಂದ್ಬಿಡ್ತೈತೆ. ತಿರ್ಗಾ ಬುಷಿಗಳು ಇದರಲ್ಲಿ ನೋಡ್ರಿ, ಇಲ್ಲಿ ಸಿಮ್ಮುಗಳು, ಬಕೆಟ್ ಬೋಲ್ಟುಗಳು ಎಲ್ಲ ಪ್ರತಿಯೊಂದನು. ಅಕಸ್ಮಾತ್ ಏನನ್ನ ಇಲ್ಲದೆ ಇರೋದು ಬೇಕಾಗಿರೋದು ಹೋಗಿ ತಗೊಬೇಕಾಗ್ತೈತೆ ಅಷ್ಟೇ. ಇವೆಲ್ಲ ಲಿಂಕ್ಗಳು, ಬುಷಿಗಳ್ದು ಇವೆಲ್ಲ ಲಿಂಕ್ಗಳ್ದು ಇವು. ತಡೀರಿ ತೋರಿಸ್ತೀನಿ. ಎಲ್ಲ ಗೊತ್ತೇ ಇರ್ತೈತೆ ನಿಮ್ಗೆ, ಗೊತ್ತಿಲ್ದಿದ್ದು ಯಾವುದೂ ಇಲ್ಲ. ಓ ಸೀಲುಗಳು, ಬ ಬ ಬ ಬ ಸೀಲುಗಳು ಕೊಟ್ಬಿಟ್ಟವ್ರೆ, ಒಳ್ಳೆ ಕೆಲಸ. ಮೇಯ್ನ್ ಆ ಗ್ರೀಸ್ ಕ ಮಣ್ಣೋಗ್ದಿರಂಗೆ ಏನಾನ ಮಾಡಿ ಅದಕ್ಕೊಂದು ಐಡಿಯಾ ಮಾಡ್ತೀನಿ. ಫಸ್ಟ್ ಅಂತೂ ಆ ಕಿಟ್ಟೆ ತಗೊಂಬರಕ್ಕಿಂತ ಮುಂಚೆ ಲೂಸ್ ಆಗಿ ಎತ್ಕೊಳ್ಳೋಣ, ಬೇಕಾಗಿರೋ ಬೇಕಾಗಿರೋವು ಅಂತೇಳಿ ಎಲ್ಲ ಎತ್ಕೊಂತ ಇದ್ನಿ. ಆಮೇಲೆ ಗ್ಯಾರೇಜ್ ಮಂಜಣ್ಣು ಗೊತ್ತಲ್ಲ, ಆ ಹೆಣ್ಣು ಬಂದ್ಬಿಟ್ಟು ಏ ಬ್ಯಾಡರೋ ಏನಕ್ಕ ಕಿಟ್ಟೆ ತಕೊಂಬಿಡು, ಎಲ್ಲ ಅದ್ರಲ್ಲೇ ಬಂದ್ಬಿಡ್ತೈತೆ ಬೆಟರು, ಸುಮ್ನೆ ಒಂದಿಲ್ಲ ಒಂದ್ ಬೇಕು ಅಂದ್ರೆ ತಿರ್ಗಾ ಅಲ್ಲಿ ನಿಂಕ ಬರಕ್ಕಾಗಲ್ಲ, ಎಲ್ಲ ಕಿಟ್ ತಗೊಂಬಿಡು ಕಮ್ಮಿ ರೇಟೆ ಅಂತ ಹೇಳಿದ್ನು. ಇನ್ನ ಮೆಕ್ಯಾನಿಕ್ ಹೇಳಿದ್ಮೇಲೆ ಇನ್ನ ನಾವ್ ಯಾಕೆ ಸುಮ್ನೆ ಅಂತ ಹೇಳ್ಬಿಟ್ಟು ಕಿಟ್ ಕಿಟ್ಟೆ ತಗೊಂಬಂದ್ಬಿಟ್ಟಿದ್ದು ಹೆಂಗೋ. ಇಲ್ಲಿ ಗ್ಯಾರೇಜ್ ಹತ್ರ ಅಂತೂ ಇನ್ನು ಎರಡು ಜೆ ಸಿ ಬಿಗಳು ಒಂದು ಟ್ರ್ಯಾಕ್ಟ್ರಿ ಟ್ರೈಲರ್ ಒಂದು ಯಾವ್ದೋ ಬಂದೈತೆ ಇಲ್ಲಿ. ಇನ್ನು ಅದು ಇದು ಮಾಡ್ತಾ ಇರ್ತಾರಷ್ಟೇ. ಗ್ಯಾರೇಜ್ ಇಲ್ಲ ಅಂದ್ರೇನೆ ಒಂದೇ ಮಾಡ್ತಾರಂತೇನು ಇರಲ್ಲ, ಅದ್ ಸ್ವಲ್ಪ ಅದ್ ಸ್ವಲ್ಪ ಮಾಡ್ತಾ ಇರ್ತಾರೆ. ಮೇನ್ ಹುಡುಗರು ಬೇರೆ ಯಾರು ಇಲ್ಲ, ಏನು ಮಾಡಕ್ಕಾಗಲ್ಲ. ನೋಡೋಣ ಫ್ರೆಂಡ್ಸ್.
ಇದು ಬಂದು ಟೂ ಪಿನ್ ಲಿಂಕು, ನೀವು ನೋಡಿರ್ತೀರಲ್ಲ, ಅದು ಬುಷುಗಳೆಲ್ಲ ಒಂಥರ ಜಮಾ ಆಗಿದ್ವು ಅದ್ರಾಗ ಇದ್ದಿದ್ದು.
ಹಾ
ಯಾಕಂದರೆ ವೆಲ್ಡಿಂಗ್ ಮಾಡಿ ಅದ್ರಕ್ಕ ಗ್ಯಾಸ್ ಕಟಿಂಗ್ ಮಾಡಿ ಎಲ್ಲ ಕಟ್ ಮಾಡಿ ಈಚೆ ತೆಗಿತಾ ಇರೋದು.
ಹಾ ಹ್ಮ್ ಬೈ ನೋಸು ಟೂ ಪಿನ್ ಲಿಂಕ್ ಕೊಡ್ತದ ನಿನ್ ಕೆಲಸ. ಅದೇ ಇವೆರಡು ಆಲ್ಟ್ರೇಷನ್ ಮಾಡಲೇಬೇಕು.
ಆಲ್ಟ್ರೇಷನ್ ಮಾಡಲೇಬೇಕಿದೆ.
ಇದೆ ಎಲ್ಲ ಟೂ ಪಿನ್ ಲಿಂಕ್. ಹ್ಞೂ ಓಹೋ ಹೋ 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 ಹೋ
ಬಕೆಟ್ಗೆ ಬುಷ್ ಅಲ್ಲಿ ರೈ.
ಟೂ ಪಿನ್ ಲಿಂಕ್ ನೋಡ್ರಿ ಯಾವ ಗತಿ ಆಗೈತೆ ನಮ್ಮ ಗಾಡಿನಾಗ.
ಬುಷ್ ಅಂತ ಖಾಲಿ.
ಕರೆಕ್ಟಾಗಿ ಹೋಗ್ತದ ಇದು, ಹೋಗ್ತೈತೆ ಇರು, ಕರೆಕ್ಟಾಗಿ ಐತೆ. ಹ್ಞೂ ಏನು ತೊಂದರೆ ಏನಿಲ್ಲ, ಬುಷುಗಳದು ಕರೆಕ್ಟಾಗಿ ಐತೆ ಅಲ್ಲ. ಹ್ಞೂ ಇದ್ರ ಲೆವೆಲ್ಕ ಇದನ್ನ ಕಟ್ ಮಾಡಕ್ ಗೊತ್ತಾನೆ, ಇದೇ ತಾನೇ ಕಟ್ ಮಾಡಕ್ ಹೇಳಿದ್ದು ಸರ್. ಕಟ್ ಮಾಡಾಕು, ಎರಡು ಕಟ್ ಮಾಡಿ, ನಾಲ್ಕು ಬೇಕಾಗ್ತೈತೆ, ಎರಡು ಐತೆ, ಎರಡು ಕಟ್ ಮಾಡಾಕು. ಶೇಕ್ ಆಗ್ತಾ ಇರೋದು ಕಾಣಿಸ್ತಾ ಐತಾ? ಯಾಕಂದ್ರೆ ಇದು ಸ್ಟಿಕ್ಕದು ಪಿನ್ನು ಬುಷು ಹೋಗೈತೆ, ಚೇಂಜ್ ಮಾಡಬೇಕು. ಚೇಂಜ್ ಮಾಡಿಬಿಟ್ಟು ಇಲ್ಲಿ ಸ್ವಲ್ಪ ಉಜ್ತೈತೆ, ಹಾಂ ಕಾಣಿಸ್ತೈತೆ ಇವಾಗ ನಿಮ್ಗೆ ಉಜ್ತೈತೆ. ಅದನ್ನ ಸ್ವಲ್ಪ ಇಲ್ಲಿ ಗ್ರೈಂಡಿಂಗ್ ಮಾಡ್ಸಾಕ್ಬೇಕು ಇದ್ರನ್ನ ಬಿಚ್ಬಿಟ್ಟು ಸ್ಟಿಕ್ಕು. ಇನ್ನೂ ಇಷ್ಟು ಕೆಲಸಗಳೈತೆ ಫ್ರೆಂಡ್ಸ್, ಇನ್ನೂ ಯಾವಾಗ ಮಾಡ್ತಾರೋ ಏನೋ ಗೊತ್ತಿಲ್ಲ. ಟೈಮ್ ಎಷ್ಟಾಗೈತೆ? ಟೈಮ್ ಕರೆಕ್ಟ್ಗೆ ಹನ್ನೆರಡು ಗಂಟೆ ಆಗೈತೆ. ಇನ್ನು ಏನು ಮಾಡ್ತಾರೋ ನೋಡಬೇಕು. ಒಂದು ಗಾಡಿಗೆ ಯಾವುದೋ ಇಲ್ಲಿ ರ್ಯಾಂಪ್ ಬೀಳ್ದೋ ಏನೋ ಫಿಟ್ ಮಾಡ್ತಾವ್ರೆ ಯಾವುದೋ ಗಾಡಿಕ. ಇನ್ನು ನಮ್ದು ಇದು ಗೊತ್ತಲ್ಲ J C B B M N C. ಊಟ ತಿನ್ನಿ, ಟೇಕ್ ಮೇಲೆ ಟೇಕ್ ಬರ್ತಾನೆ ಐತೆ.
ಹುಡುಗ್ನ ಎತ್ಕೊಂತವನೆ ಬುಷುಗಳು ಕಟ್ ಮಾಡಕ್ಕ. ಬನ್ರಿ, ಕಟ್ ಮಾಡೋದು ಹೆಂಗೆ ಅಂತ ನೋಡಿರಂತೆ ನೀವೂನು. ಅಂದರೆ ದೂರ ಇರಬೇಕು, ಆ ಪಿಸ್ರುಗಳು ಹೇಗಿರ್ತಾವ ಸ್ವಲ್ಪ ಹುಷಾರಾಗಿ ದೂರ ಇರಬೇಕು. ಒಳ್ಳೆ ತಿಳಿವೈತೆ, ಪರವಾಗಿಲ್ಲ. ಈ ಗ್ಯಾರೇಜ್ಗಳಾಗಿರೋರೆಲ್ಲ ಭಾರಿ ಹುಷಾರಾಗಿರ್ತಾರ ನಿಜ. ಯಾಕಂದರೆ ಏಟುಗಳು ಬಿದ್ದು ಇರ್ತಾವ ಹಂಗೆ. ಹುಷಾರು ಬರೋ ಕಾರಣ, ಇಲ್ಲಾಂದರೆ ಆಗಲ್ಲ. ಮೊಖದ ಮೇಲೆಲ್ಲ ಎಗರ್ಬಿಡ್ತಾವ ಪಿಸ್ರುಗಳು. ಕಣ್ಣು ಕೆಗ್ರಿಲ್ಲ ಹೆಂಗೊಬ್ಬದ ಕಣ್ಣು. ಅಯ್ಯಮ್ಮ ಅಲ್ಲಿ ತಡೀರಿ ಹಂಗೆ. ಅಯ್ಯಪ್ಪ ದಿಗ್ಲು ಬಿದ್ದೋದ್ನಿ. ಅಲ್ಲಿ ನೋಡ್ರಿ, ಅಲ್ಲಿ ಕಾಣಿಸ್ತೈತೆ ಏನು ಮುಳ್ದೋನೆ ಕತ್ನ ಏನೋ ಬಾಯಲ್ಲಿ ತಿಂತೈತದು ಹುಳನ. ಹುಯ್ ಬಾ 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 ಹುಯ್. ಇದು ಮಿಷಿನಾಗ ಬುಷುಗಳನ್ನ. ಹಾಯಣ್ಣ, ಏಯ್ ಫುಲ್ ಖುಷಿ. ಫೋನ್ ಐತೆ ನಿಂತಾಗ ಯೂಟ್ಯೂಬಾಗ ಬರ್ತೀಯ ನೋಡ್ಕ ಸರನಾ. ಇವೇ ವೇಸ್ಟೇಜ್ ಪೀಸ್ಗಳು ಕಟ್ಟಾಗಿದ್ದಿದ್ದು. M K Mahi J C B vlog ಅಂತ ಹೊಡಿ ಬರ್ತದ ಯೂಟ್ಯೂಬಾಗ ಸರನಾ. ನೋಡು, ಲೈಕ್ ಮಾಡು, ಸಬ್ಸ್ಕ್ರೈಬ್ ಮಾಡ್ಕ ಅಷ್ಟೇ. ನಮ್ಮ ಚಾನಲ್ನ ನಾವೇ ಪ್ರಮೋಟ್ ಮಾಡ್ಕೊಬೇಕು, ಬೇರೆ ಯಾರನ್ನ ಬರ್ತಾರ ಅದ್ರಕ್ಕ ಹೇಳ್ತಾ ಇರಬೇಕು. ಇವೆಲ್ಲ ಸಿಮ್ಮುಗಳು ನೋಡ್ರಿ ಇಲ್ಲಿ ಎಲ್ಲ ಹಾಕ್ಬೇಕು ಇವಾಗ ಸಿಮ್ಮುಗಳು. ಮೇಯ್ನ್ ದೇವರಾಣಿ ಈ ಪಾಟಿ ಬುಷ್ ಪರಿಸ್ಥಿತಿ ನಾನು ಯಾವುದೂ ನೋಡಿಲ್ಲಪ್ಪ. ಅವಮಾನಗಳು ಇದ್ಯಾವುದೋ ಒಂದು ಒಡೆದೇ ಹೋಗೈತೆ ಬುಷು. ಹಂಗ ರುಬ್ಬ್ಯಾ ರುಬ್ಲಾಡಿದ್ದೀನಿ ಗಾಡಿನಾಗ. ಅಯ್ಯೋ ದೇವಡ. ನಮ್ಮೋನರು ಏ ಹಳೆ ಬುಷುಗಳು ಎಲ್ಲ ಎತ್ಕೊಂಬ ಅಂತ ಹೇಳವನೆ, ಇವರೆಲ್ಲ ಎತ್ತಿ ಇಲ್ಲಿ ಒಳಗೆ ಹಾಕ್ಕಂತವ್ರು. ಇಲ್ಲಿ ನೋಡ್ಬೇಕು ಲಾಸ್ಟಾಗ ಅಣ್ಣ ಇಲ್ಲಣ್ಣ ಬೇಕಣ್ಣ ನಮ್ಮೋನರು ಓ ಅಂತ ಅಣ್ಣ ಅಂತ ಹೇಳ್ಬಿಟ್ಟು ಎಲ್ಲ ಗಾಡಿನಾಗ ಎತ್ತಕ್ಕೊಂಡು ಹೋಗ್ಬೇಕು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದನ್ನ ರೆಡಿ ಮಾಡೋವಾಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ತಿರ್ಗಾ ಮತ್ತೆ ಇನ್ನೊಂದು, ಇಲ್ಲಿ ಪಕ್ಕದಲ್ಲಿ ಜೆ ಸಿ ಬಿ ಆಪ್ರೇಟರ್ ಒಬ್ನು ಅವನೇ. ನಾನು ಅಲ್ಲಿ ವಿಡಿಯೋ ಮಾಡ್ಕೊಂಡು ಮಾತಾಡ್ತಾ ಇದ್ರೆ ಹಿಂಗೆ ನೋಡ್ತಾವನೆ. ಯಾಕಂದ್ರೆ ಆಲ್ಮೋಸ್ಟ್ ಯಾಕಂದ್ರೆ ಆಲ್ಮೋಸ್ಟ್ ನಮ್ಮ ಜೆ ಸಿ ಬಿ ಡ್ರೈವರ್ಗಳಾಗ ಯಾರು ಈ ಥರ ವೀಡಿಯೋಗಳು ಎಲ್ಲ ಕಮ್ಮಿ, ಮಾಮೂಲಿ ಹಿಂಗೆ ವಿಡಿಯೋ ಮಾಡ್ಕೊಂಡು ಮಾತಾಡೋದು ಎಲ್ಲ. ಅದಕ್ಕೆ ಅವನು ಹಿಂಗೇ ನೋಡ್ತಾವನು. ಅದಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ವಿಡಿಯೋ ಮಾಡ್ತಾ ಇರೋದು ನಮ್ಮ ಪಾಡು ಅಷ್ಟೇ. ಯಾವನ್ ಏನೋ ಅನ್ಕೊಂಡ್ಲಿ, ಯಾರು ಏನೋ ಅನ್ಕೊಬೋದು. ಏನಂತೀರಾ ಅಷ್ಟೇ, ಕಮೆಂಟ್ ಮಾಡ್ರಿ. ಬುಷನ್ನ ಸ್ವಲ್ಪ ಆಲ್ಟ್ರೇಷನ್ ಮಾಡ್ಕೊಂತವ್ರೆ, ಯಾಕಂದ್ರೆ ಅದು ಟೂ ಪಿನ್ ಲಿಂಕಲ್ಲಿ ಹೋಗ್ಬೇಕಲ್ಲ, ಅದಕ್ಕೆ ಆಲ್ಟ್ರೇಷನ್ ಮಾಡ್ಕೊಂತ ಇರೋದು ಬುಷ್, ಬಕೆಟ್ ಬುಷ್ ಅದು. ಸುತ್ತಿ ಎತ್ಕೊಂಡ್ಲೆ ಅಲ್ಲೈತೆ.
ಹಾ.
ಹ್ಞೂ.
ಇಂದಣ ಇವಾಗ ನೋಡ್ರಿ ಈಸಿಯಾಗಿ ಗೊತ್ತೈತೆ ಬಕೆಟ್ ಬುಷ್ ಆಲ್ಟ್ರೇಷನ್ ಮಾಡಿದ್ದಕ್ಕ. I ಜಾಲಿ ಸರ ಐತೆ ಹಂಗ. ಹೋದ್ ವರ್ಷದಾಗ ಅದು ರೆಡಿ ಮಾಡಿ ತಿರ್ಗಾ ಬೇಡ ಅಂತ ಹೇಳ್ಬಿಟ್ಟು ಇದು ಮಾಡಿದ್ದು.
ತಿರ್ಗಾ ಮತ್ತೆ ಹಂಗೆ ಟೀ ಕೊಡು, ಟೀ ಸ್ವಲ್ಪ ಕೊಟ್ಟರು ಗ್ಯಾರೇಜಾಗ. ಈ ಟೀಗಳು ಮಾತ್ರ ಕಮ್ಮಿ ಅಂತೂ
ನೋಸ್ತಾ ಬುಷ್ ರೆಡಿ ಮಾಡ್ತಾವ್ರೆ, ಬಕೆಟ್ ಬುಷೆ ಮೇನ್ ಅವಾಗ ಇಟ್ಕೊಂಡು ಲಿಂಕ್ ಬುಷೆ ರೆಡಿ ಮಾಡ್ತೀನಿ ಅನ್ನು. ಇವಾಗಿಲ್ಲ ಬೇಡ ಇರು, ಬಕೆಟ್ ಬುಷೆ ಆಲ್ಟ್ರೇಷನ್ ಮಾಡಿ ಕುಣಿಸ್ತೀನಿ, ಆ ಓಲ್ ಅಗ್ಲ ಆಗಿರೋದ್ರಕ್ಕ ಅಂತ ಹೇಳ್ತಾವನೆ.
ಎಷ್ಟೊತ್ತು ಮಾಡ್ಕೊಡ್ತಾರೋ ಗೊತ್ತಿಲ್ಲ, ನೋಡಬೇಕು. ಬೇಜಾನ್ ಕೆಲ್ಸಗಳವಪ್ಪ ಇನ್ನು ಆತ ಅವ್ರು ಯಪ್ಪ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ. ಇನ್ನು ಹೆಣ್ಣು ನೋಡಿದ್ರೆ ಅದು ಯಾವುದೋ ಟ್ಯಾಕ್ಟ್ರಿ ಬಂತಂತ ಹೇಳ್ಬಿಟ್ಟು ಹೋದ್ನ. ಇನ್ನು ನಾನೇನು ಮಾಡಲಿ ಅಲ್ಲಿ ಕುತ್ಕೊಂಡು. ಈತನ ಶಶಣ್ಣ ಬೇರೆ ಫೋನ್ ಹಾಕ್ಬಿಟ್ಟು ತಮ್ಮನೈಲ್ ಅಂದರೆ ಆತನೇ ಫೋನ್ ಮಾಡಿ ಮಾತಾಡ್ತಾ ಇದ್ನು. ತಿರ್ಗೋಣ ನಾನೇ ತಮ್ಮನೈಲ್ ಸ್ವಲ್ಪ ಮಾಡಿಕೊಡು ಅಂತ ಹೇಳಿ ಕೇಳಿದ್ನಿ. ತಿರ್ಗಾ ಫೋಟೋಗಳು ಒಂಚೂರು ಡಿಫ್ರೆಂಟ್ ಡಿಫ್ರೆಂಟಾಗಿ ಕೇಳ್ತಾವನೆ. ಆ ಡಿಫ್ರೆಂಟ್ ಫೋಟೋಗಳು ನೀವು ತಮ್ಮನೈಲಾಗಿ ನೋಡ್ರಿ. ಫುಫ್ ಸಾಕಾಗೋತದಪ್ಪ ಈ ಗ್ಯಾರೇಜ್ಗಳಿಗೆ ಬಂದರೆ. ದೇವರಣೆ ಒಂದು ಕಡೆ ವೀಡಿಯೋ ಮಾಡ್ಕೊಬೇಕು, ಇನ್ನೊಂದು ಕಡೆ ಅವ್ರು ಹೇಳಿದ್ ಮಾಡಬೇಕು, ತಲೆ ಕೆಟ್ಟೋಗ್ಬಿಡ್ತದ.
ಫುಲ್ ವೈರಲ್ ಆಗ್ಬಿಡ್ತೀಯ ನೀನು ಯೂಟ್ಯೂಬ್ ಹೋಗು.
ಏನೋ ನೀನು ಹೇಳ್ದಾಗ ನೀ ಆ ಬಾಯಿ ಮಾತು ನಿಜ ಆದರೆ ಸಾಕು. ಪಾಪ ಹುಡುಗನ ಫುಲ್ ವೈರಲ್ ಆಗೋತಿಯ ಬಿಡು ಅಂತ ಹೇಳ್ತಾವನೆ. ಅವನ ಬಾಯಿ ಮಾತು ನಿಜ ಆದರೆ ಸಾಕಪ್ಪ. ಬೈಯೆಲ್ಲ ಬಾಧೆ ಬಿದ್ದು
इसमें जो गुस्सा मार निकाल रहा बजट में क्या
ನೋಸ್ ಬುಷುಗಳು ಎಲ್ಲ ರೆಡಿ ಮಾಡಾಕಿದ್ರೆ ಹೆಂಗೋ ಬಾಧೆ ಬಿದ್ದು ಆಲ್ಟ್ರೇಷನ್ ಮಾಡಿ ಬಕೆಟ್ ಬುಷ್ನೇ ನೋಸ್ತಾ. ಇದು ಸ್ವಲ್ಪ ಹೋಲ್ ಅಗಲ ಇರೋದ್ರಿಂದ ಇವಾಗ ವೆಲ್ಡಿಂಗ್ ಮಾಡ್ಕೊಬೇಕು. ನೋಡ್ಬೋದು ಸ್ವಲ್ಪ ಲೈಟ್ ಲೈಟ್ ಗ್ಯಾಪ್ ಐತೆ ನೋಡ್ರಿ. ವೆಲ್ಡಿಂಗ್ ಎಲ್ಲ ಜಾಸ್ತಿ ಕಣ್ಣಾಗ ನೋಡೋಕ್ಕಾಗಲ್ಲ, ಆಮೇಲೆ ನಮ್ಗೆ ಇತ್ತದ ಹಾಕೋದು ಕಣ್ಣುಗಳ ಆಮೇಲೆ ವೆಲ್ಡಿಂಗ್ ಅದು ಮಾಡಿದಾದ್ಮೇಲೆ ನೀಟಾಗಿ ತೋರಿಸ್ತೀನಿ ಅದು. ಓಕೆ,
ನೋಸ್ದು ವೆಲ್ಡಿಂಗ್ ಬುಷ್ ಹೊಡೆದು ವೆಲ್ಡಿಂಗ್ ಎಲ್ಲ ಮಾಡಿದ್ದಾಯಿತು.
ಕಾಂಕ ಪಡಿಸ್ತಿದ್ದ ಕ್ಯಾನ್ಸರ್
ನೋಡ್ತಾ ಇರ್ಬೋದು ಹೆಂಗೆ ಫುಲ್ ಆಗುತ್ತೆ ಅಂತ ನೀಟಾಗಿ. ತಿರ್ಗಾ ಮತ್ತೆ ಟೂ ಪಿನ್ ಲಿಂಕ್ದು ನೀಟಾಗಿ ವೆಲ್ಡಿಂಗ್ ಮಾಡವ್ರೆ. ಇನ್ನೇನಿದ್ರು ಲೈಟ್ಗ ಗ್ರೈಂಡಿಂಗ್ ಮಾಡ್ಕೊಬೇಕಷ್ಟೇ. ಗ್ರೈಂಡಿಂಗ್ ಮಾಡ್ಕೊಂಬಿಟ್ರೆ ಕ್ಲೀನಾಗಿ ಸರೋಗ್ಬಿಡ್ತೈತೆ. ಇವಾಗ
ಬೈ ಆ ಕಡೆ ಸ್ವಲ್ಪ ಈ ಕಡೆ ಸ್ವಲ್ಪ ಮಾಡ್ತಾವ್ರೆ ಒಬ್ಬರೇ ಇರೋದ್ರಿಂದ. ಇವಾಗ ಆ ಕಡೆ ನೋಸ್ ಕಟ್ ಮಾಡ್ತಾವ್ರೆ. ಇದು ನಮ್ದು ಇವಾಗ ಬುಷ್ ಓಪನ್ ಮಾಡ್ತಾವ್ರೆ.
ಬೇರೆ ಬುಷ್ ಎತ್ಕರ ನೀಟಾಗಿ ಬಿಚ್ಬಿಟ್ಟು ಆ ಗ್ರೀಸ್ ಹೊಲಗ್ಲಿ ಈ ಕಡೆ ಆ ಕಡೆ ಅದೊಂಚೂರು ರೆಡಿ ಮಾಡ್ಬಿಡು. ಬಕೆಟ್ಗ ಬುಷ್ಗಳು ಹೊಡಿತಾ ಇದೀರಿ ಫ್ರೆಂಡ್ಸ್. ಏ ಹೋಲ್ ಕರೆಕ್ಟಾಗಿ ನೋಡ್ಕೊರೋ ಇರೋ ಬೈ, ಅಡ್ಜಸ್ಟ್ ಮಾಡ್ಬಿಡು ಬೈ, ಅದು ಹೋಲ್ ಅಡ್ಜಸ್ಟ್ ಮಾಡ್ಬಿಡು ಬೈ.
निकाल रही है खाली बुझते। हाँ हाँ
ನೋಡಿದ್ರ ಏನು ಮಾಡೋಕ್ಕಾಗಲ್ಲ, ಅವೆಲ್ಲ ಮಾಮೂಲಿ.
ಸಿಂಪಲ್ಲಾಗಿ ಬಂದ್ಬಿಟ್ಟು ಇವಾಗ ಸರ್ ಹೋಯ್ತು, ಕರೆಕ್ಟಾಗಿ ಹೋಗ್ತಾ ಇದೆ ಇವಾಗ. ನನ್ನ ಚಿತ್ತ ಪಿನ್ ಅನ್ನೋದೇ ಸಮೀಬಾರ್ದು, ಹಂಗೆ ಮಾಡಾಕ್ಬೇಕು. ಹ್ಞೂ ಗ್ರೀಸ್ಗಳು ಒಯ್ದು ಒಯ್ದು ಬಿಸಿ ಹಾಕ್ತೀನಿ ಆಮೇಲೆ. ಏನಂತೀಯ ಅಷ್ಟೇ ತಾನೇ? ನೋಡೋಕೆ ಇಷ್ಟೇ ಎಷ್ಟು ದಪ್ಪ ಅವನು ಇವನು, ಸಣ್ಣಗ ಸ್ಟಂಟಿಗೆ ನೋಡ್ರಿ ಎಷ್ಟು ದಪ್ಪ ಆಯಿತು. ಅಯ್ಯಮ್ಮ ನನ್ನ ಮೇಲೆ ಬಂತು. ಬಕೆಟ್ ಕಾಲರು ಬೆಂಡಾಗಿತ್ತನ್ನಲ್ಲ ನೋಡ್ರಿ, ನೀಟಾಗಿ ಕಾಣಿಸ್ತೈತಿ ಇವಾಗ. ಅದನ್ನೇ ಇವಾಗ ಬೆಂಡ್ ತೆಗಿ ನೋಡಿ ಫ್ರೆಂಡ್ಸ್, ಬಕೆಟ್ ಕಾಲರ್ ಬೆಂಡ್ ತೆಗಿತಾ ಇದ್ದೀರಿ, ತೆಗ್ದಿದ್ದಾಗೋಯ್ತು. ಬೈ ಆ ಕಡೆ ಕರೆಕ್ಟ್ ಐತಾ ಬೈ? ಒಂಚೂರು ನೋಡ್ಬಿಡ್ರಿ ನೀವೇ.
ಇದು ಕರೆಕ್ಟ್ ಆಗೈತಾ?
ಹಾಂ ಓಕೆ ಬೈ, ಹಂಗಾದ್ರೆ ಹಾಂ ಒಂದು ಚೂರು ಅಡ್ಜಸ್ಟ್ಮೆಂಟಲ್ಲಿ ನೋಡ್ರಿ ಬೈ, ಅದು ಪಿನ್ನುಗಳು ಡಮ್ ಡಮ್ ಅಂತ ಎಗ್ರೋತಾವ. ಹಂಗ ಬೆಂಡ್ ತೆಗ್ದು ಹಾಕಿದ್ರೆ ಅದು ಇವಾಗ ಸರ್ ಐತೆ ನೋಡ್ರಿ, ಇವಾಗ ಕರೆಕ್ಟಾಗಿ ಹೋಗ್ತಾ ಇದೆ.
ಇದೆಲ್ಲ ಗ್ರೈಂಡಿಂಗ್ ಮಾಡ್ಕೊಂಡು ಅಷ್ಟೊತ್ತು ನಾನು
ಹಾಂ ಇನ್ನು ಅದು ಅದು ಎರಡು ಗ್ರೈಂಡಿಂಗ್ ಮಾಡಿಕೊಟ್ಬಿಡ್ರಿ.
ಗ್ರೈಂಡಿಂಗ್ ಮಾಡ್ತಾ ಇದ್ದೀನಿ, ಅದೇ ಹೇಳಿದ್ದು.
ಹಾಂ ಸರಿ, ಹಂಗಂದ್ರೆ ಅದನ್ನ ಸ್ವಲ್ಪ ಗ್ರೈಂಡಿಂಗ್ ಮಾಡಿಬಿಟ್ರೆ ಇನ್ನು ಬಕೆಟ್ ಫಿಟ್ ಮಾಡ್ಕೊಂಬಿಡ್ತೀರಿ ನಾವು. ನೋಡ್ರಿ ಇದೊಂದು ಸ್ವಲ್ಪ ಇನ್ನೆಲ್ಲ ಇದಕ್ಕೆ ಗ್ರೈಂಡಿಂಗ್ ಮಾಡ್ಕೊಂಬಿಡ್ಬೇಕು. ಇದು ನೋಸ್ದೆಲ್ಲ ಕ್ಲೀನಾಗಿ ಗ್ರೈಂಡಿಂಗ್ ಮಾಡ್ಕೊಂಡಿದ್ದಾಗೈತೆ, ನೋಡ್ತಾ ಇರ್ಬೋದು. ಫಿನಿಶಿಂಗು ಸಕ್ಕತ್ತಾಗಿ ಬಂದೈತೆ. ತಿರ್ಗಾ ಇದು ಟೂ ಪಿನ್ ಲಿಂಕ್ ಕೂಡ ಟೋಟಲ್ ನಾಲ್ಕು ಸೈಡು ಗ್ರೈಂಡಿಂಗ್ ಆಗೈತೆ ನೋಡ್ರಿ. ಇಲ್ಲಿ ಇದು ನೋಡ್ರಿ, ಎಲ್ಲ ನೀಟಾಗಿ ಗ್ರೈಂಡಿಂಗ್ ಆಗೈತೆ, ಏನು ತೊಂದರೆ ಏನಿಲ್ಲ. ಇನ್ನೇನು ಫಿಟ್ ಮಾಡೋಕ್ಕೆ ಒಂದು ಚೂರು ಚೆಕಿಂಗ್ ಬರಬಾರ್ದು. ಇನ್ನೇನು ಬಕೆಟ್ ಫಿಟ್ ಮಾಡ್ಕೊಬೇಕು, ಎಲ್ಲ ಫಿಟ್ ಮಾಡ್ತಾವ್ರೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು. ಇನ್ನು ಇವಕ್ಕೆ ವಿಡಿಯೋ ದಿನ ಲೆಂತ್ ಜಾಸ್ತಿ ಬರ್ತೈತೆ. ಇನ್ನು ಬಕೆಟ್ದು ಎಲ್ಲ ನೀಟಾಗಿ ರೆಡಿ ಆಯಿತು. ಇನ್ನು ಫಿಟ್ ಮಾಡ್ಕೊಳೋದಂತೂ ನಿಮಗೆ ಗೊತ್ತಿರ್ತೈತಲ್ಲ.
ಬಕೆಟ್ ಹೆಂಗೆ ಫಿಟ್ ಮಾಡ್ತಾರೆ ಏನು ಎತ್ತ ಅಂತ ಹೇಳ್ಬಿಟ್ಟು. ಯಾಕಂದರೆ ಇವಾಗಲೇ ಜಾಸ್ತಿ ಲೆಂತ್ ಆಯ್ತು, ಆಮೇಲೆ ಲೆಂತಾಗಿ ಹಾಕೋದ್ರೆ ವೀಡಿಯೋ ಯಾರು ನೋಡೋದೇ ಇಲ್ಲ. ಫಸ್ಟ್ ಆಫ್ ಆಲ್ ಇವಾಗಲೇ ಜಾಸ್ತಿ ಯಾರು ನೋಡಲ್ಲ ವೀಡಿಯೋ ನಮ್ಮಂಥವ್ರದ್ದು. ಅದನ್ನ ಎಷ್ಟಾಗುತ್ತೋ ಅಷ್ಟು ಕಮ್ಮಿ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ಬಕೆಟೆಲ್ಲ ಫಿಟ್ ಮಾಡಿದ್ದಾಯ್ತು ಫ್ರೆಂಡ್ಸ್. ಎಲ್ಲ ಕರೆಕ್ಟಾಗಿ ಒಂದು ಚೂರು ಶೇಕಿಂಗ್ ಇಲ್ದಿರ ಕ್ಲೀನಾಗಿ ಗ್ಯಾಪಗಳಿಗೆಲ್ಲ ಸಿಮ್ಗಳು ಕೊಟ್ಕೊಂಡು ಕ್ಲೀನಾಗಿ ಫಿಟ್ ಮಾಡಿ ಹಾಕಿದ್ರೆ ಈ ಬಕೆಟ್ಗೆ ನಾನೊಂದು ಮಾಡ್ತೀನಿ, ಅದು ಲಾಸ್ಟಲ್ಲಿ ತೋರಿಸ್ತೀನಿ ನಿಮ್ಗೆ. ಇನ್ನೇನಿದ್ರೂ ಸ್ಟಿಕ್ಕು ಮತ್ತು ಬೂಮು ಯಾವಾಗೂ ಕೊಯ್ ಕೊಯ್ ಅಂತ ಬತ್ತೈತಲ್ಲ, ಅದನ್ನು ರೆಡಿ ಮಾಡಲೇಬೇಕು. ಓಕೆ ಫ್ರೆಂಡ್ಸ್, ಒಂಚೂರು ಹೊಟ್ಟೆ ಕಬ್ಬು ಸಹ ತುಂಬ್ಕೊಂಬಂದು ಆಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ.
ಅಲ್ಲಿ ತಿರ್ಗಾ ಹೋಟ್ಲಿಗೆ ಹೋಗಿ ಚಪಾತಿನೂ ತಿರ್ಗಾ ಹಪ್ಳುಗಳು ಎಲ್ಲ ಕೊಟ್ಟರು. ತಿಂದು ಟೇಸ್ಟ್ ಮಾಡಿ ನೋಡಿದ್ನಿ, ಸಕ್ಕತ್ತಾಗಿತ್ತು. ಅದನ್ನ ಒಂಚೂರು ಹೊಟ್ಟೆಗೆ ತುಂಬ್ಕೊಂಡು ಅದನ್ನು ತಿನ್ನೋದೇ ಲೇಟ್ ಆಗೋಯ್ತು ಫ್ರೆಂಡ್ಸ್. ಹೆಚ್ಚು ಕಮ್ಮಿ ಒಂದು ಎರಡೂವರೆ ಆಗೋಯ್ತು ಟೈಮು.
ಫ್ರೆಂಡ್ಸ್, ಸ್ಟಿಕ್ ಬಿಸ್ತಾ ಇದ್ದೀರಿ, ಪಿನ್ನು ಈಚೆಗೆ ಬರ್ತೈತೆ, ನೋಡ್ತಾ ಇರ್ಬೋದು ನೀವು.
ಕ್ಲೀನಾಗಿ ಬಿಚ್ಚಾಕಿದ್ದೀರಿ. ಮೇಯ್ನ್ ಎಲ್ಲ ಬುಷುಗಳು ಸಮದೋಗೈತೆ, ಸ್ವಲ್ಪ ಕ್ಲೀನ್ ಮಾಡ್ಕೊಬೇಕು. ನಾನು ತಿರ್ಗಾ ಮತ್ತೆ ಅಂಗಡಿಗೆ ಹೋಗಿ ಬುಷಿಗಳೆಲ್ಲ ತಗೊಂಬಂದ್ಬಿಟ್ನಿ. ಪಿನ್ ತಗೊಂಬರ್ಲೋಣ ಅನ್ನೋ ಪಟ್ಕೆ ತಿರ್ಗಾ ಅವರೇ ಎತ್ಕೊಂಡು ಪಿನ್ನೆಲ್ಲ ಬೇಡ ಚೆನ್ನಾಗೈತೆ, ಬುಷಿಗಳು ಮಾತ್ರ ತಗೊಂಬ ಅಂದರು. ತಿರ್ಗಾ ಆಮೇಲೆ ಮತ್ತೆ ಅದು ಬೂಮ್ ಆಗಿರೋದು ಬುಷುಗಳು ಬಂದಿಲ್ಲ, ಅದೊಂಥರ ಗೋಲ್ಡ್ ಕಲರು, ಅದನ್ನು ವೆಲ್ಡಿಂಗ್ ಮಾಡಿ ತೆಗಿತಾವ್ರೆ. ಬುಷ್ ಎಲ್ಲ ಹೊಡ್ಕೊಂಡು ನೀಟ್ಗ ಅದು ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ತಿರ್ಗಾ ಆಮೇಲೆ ಈ ಸೆಂಟ್ರಾಗ ಗ್ಯಾಪ್ ಇರೋದ್ರಕ್ಕೆ ಒಂಥರ ಸಿಮ್ಗಳು ಕೊಟ್ಟು ಎಲ್ಲ ಟೈಟಾಗಿ ಕುಣಿಸ್ತಾನೆ ಪಾಪ ಹೆಣ್ಣು. ಬೂಮುದು ಓಸ್ ಪೈಪುಗಳು ರ್ಯಾಂಪ್ದು ಎಲ್ಲ ಬಿಚ್ಕೊಂತ ಇದ್ದೀರಿ. ಮೇಯ್ನ್ ಅದೇ ಏಟ್ ಕೊಡ್ತಾ ಇದೀವಿ ನಮ್ಕ. ಯಾವಾಗೂ ಕುಯ್ಯೋ ಕುಯ್ಯೋ ಅಂತ ಇದ್ದಿದ್ದಿದೆ ಫ್ರೆಂಡ್ಸ್ ಪಿನ್ನು. ನೋಡ್ರಿ ಇಲ್ಲಿ ಸಮದೋಗೈತೆ, ಫುಲ್ ಸಮದೋಗೈತೆ ಇದು. ಯಾವಾಗೂ ಕೆಲ್ಸ ಮಾಡೋವಾಗೆಲ್ಲ ಬೇಜಾರಾಗೊತ್ತೈತೆ ಥೂ ಅಂತೇಳ್ಬಿಟ್ಟು. ಬರ್ತಾನೆ ಇಲ್ಲ, ಫುಲ್ ಟೈಟ್ ಐತೆ. ತಿರ್ಗಾ ಇದು ನೋಡ್ರಿ ಇಲ್ಲಿ ರ್ಯಾಂಪ್ದು ಏನು ಗತಿ ಆಗೋಯ್ತು. ಇಲ್ಲಿ ನೋಡ್ರಿ, ಇಲ್ಲಿ ಫುಲ್ ಇದರಲ್ಲಿರೋದು ಬುಷ್ ಹೊಲ್ಟೋಗೈತೆ. ಮೇಯ್ನ್ ಮೇಯ್ನ್ ಇದೇ ತಲೆನೋವು ಇದ್ದಿದ್ದು, ಕೊಯ್ಯೋ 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 ಅಂತ. ಇನ್ಮೇಲೆ ಆ ಪ್ರಾಬ್ಲಮ್ ಇರಲ್ಲ. ಬುಷುಗಳಂತೂ ನೀಟಾಗಿ ಹೊಡೆದಿದ್ದಾಯ್ತು ಫ್ರೆಂಡ್ಸ್. ನೀಟಾಗಿ ಹೊಡೆದ್ಬಿಟ್ಟು ಒಂದೊಂದು ಟಾಕ ಹಾಕ್ಸ್ಬಿಟ್ನಿ, ಯಾಕಂದರೆ ಬುಷು ಸ್ವಲ್ಪ ಲೂಸ್ ಆಗಿತ್ತಿದು, ಅದರಿಂದ ಮತ್ತೆ ತಿರುಗ್ಬಿಟ್ಟು ಮತ್ತೆ ಕೊಯ್ಯೋ ಕೊಯ್ಯೋ ಅನ್ನೋದು ಬೇಡ ಅಂತೇಳಿ.
ಮೇಯ್ನ್ ಇನ್ನೊಂದೇನಪ್ಪ ಅಂದರೆ ಪ್ರೈಸ್ ಹೇಳ್ತೀನಿ ಅಂತ ಹೇಳಿದ್ನಿ ನಿಮ್ಮ ಹತ್ರ. ವೆಲ್ಡಿಂಗ್ ಶಾಪಲ್ಲಿ ಬಂದ್ಬಿಟ್ಟು ಪಿನ್ನು ಬುಷ್ ಹೊಡ್ಸೋಕೆ ಖಾಲಿ ಆರು ಸಾವಿರ ಆಗೈತೆ. ಇಲ್ಲಿ ಅಂಗಡಿನಲ್ಲಿ ಬಂದ್ಬಿಟ್ಟು ಹನ್ನೊಂದು ಸಾವಿರದ ಏಳ್ನೂರ ಎಪ್ಪತ್ತೆರಡು, ಟೋಟಲ್ ಹದಿನೇಳು ಸಾವಿರದ ಎಪ್ಪತ್ತೆರಡು ರೂಪಾಯಿ ಆಗೈತೆ ಫ್ರೆಂಡ್ಸ್. ಇವತ್ತು ಮಾತ್ರ ಬರೀ ಬ್ಯಾಕ್ ಬಕೆಟು ಪಿನ್ನು ಬುಷು, ಸಿವಿಂಗ್ದು ಮೇನ್ ಪಿನ್ ಬುಷುಗಳು, ಬೂಮು ರ್ಯಾಂಪ್ ಪಿನ್ನು ಬುಷು ಎರಡೂ ಕಡೆ ಇಷ್ಟ ಆಗೈತೆ. ಏನೋ ಜಾಸ್ತಿನ ಕಮ್ಮಿನ ಅಂತ ಹೇಳ್ಬಿಟ್ಟು ನೀವೇ ಒಂಚೂರು ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.
ಫ್ರೆಂಡ್ಸ್, ಗಾಡಿ ಪೂರ್ತಿ ರೆಡಿ ಆಗೋಯ್ತು. ಬೂಮ್ ರ್ಯಾಂಪು, ಪಿನ್ನು, ಬುಷು ಎಲ್ಲ ಹೊಡೆದ್ರು ಇದ್ರದ್ದು. ತಿರ್ಗಾ ಆಮೇಲೆ ಇಲ್ಲಿ ಇದೇ ರ್ಯಾಂಪ್ದು ಇಲ್ಲಿ ಒಳಗಡೆ ಬರ್ತೈತೆ ಬುಷು, ಆ ಒಳಗಡಿನ bush, total back bucket pin bush completely ಕ್ಲೀನಾಗಿ ರೆಡಿ ಆಗೋಯ್ತು. ಇನ್ನು ಕೈ ಕುಯ್ ಅನ್ನೋದು ಯಾವುದೂ ಇರಲ್ಲ. ತಿರ್ಗಾ ಮತ್ತೆ ಶೇಕಿಂಗ್ ಅನ್ನೋದು ಉರ್ವೇ ಇರಲ್ಲ. ಇನ್ನು ಕೆಲಸ ಎಲ್ಲ ಮುಗೀತು. ಇನ್ನೇನಿದ್ರೇನು ಹೋಗೋದಯ್ಯ. ಫ್ರಂಟ್ ಬಕೆಟ್ದು ತೀತುಗಳ್ದು ಸ್ವಲ್ಪ ಕಟ್ ಮಾಡಬೇಕು. ಅಲ್ಲೊಂದು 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 ಐತೆ, ಅದನ್ನು ಕಟ್ ಮಾಡ್ಕೊಂಡು ಹೊಸ ತೀತುಗಳು ಹಾಕ್ಕೊಳೋದು, ಇಲ್ಲಾಂದ್ರೆ ಹಳೆ ತೀತುಗಳು ಯಾವ್ದನ್ನ ಹಾಕ್ಕೊಳೋದೆ. ಬೋಲ್ಟುಗಳು ಅಂಗಡಿನಾಗ ತಗೊಬೇಕು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಕ್ಕೆ ಮುಗಿಸ್ಕೊಂತೀನಿ. ಇನ್ನೆಲ್ಲ ಮುಗೀತು. ಓಕೆ, ಯಾರನ್ನ ನಮ್ಮ ವಿಡಿಯೋ ಲಾಸ್ಟ್ವರೆಗೂ ನೋಡಿದರೆ ತುಂಬ ತುಂಬ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. Okay, bye.